ಎಂತಪ್ಪ, ಶಾಲೆ ಹತ್ರ ಫುಲ್ ಡೆಕೋರೇಷನ್ ಮಾಡೋರೆ. ಶಾಲೆಯಲ್ಲಿ ಏನಾದರೂ ಪ್ರೋಗ್ರಾಮ್ ಇದೆಯಾ? ಇದು ನಮ್ಮ ಸಂಟ್ಯಾರಿಂದ ಮುಂದೆ ಬಂದರೆ ಕೈಕಾರ, ಕೈಕಾರ ಎಂಬ ಜಾಗದಲ್ಲಿ ಫುಲ್ ಲೈಟಿಂಗ್ಸು ಅದ್ದೂರಿಯಾಗಿ ಮಾಡೋರೆ. ಏನು ಕತೆ ಗೊತ್ತಿಲ್ಲ. ಕೈಕಾರ ಶಾಲಾ ವಠಾರದಲ್ಲಿ ಏನಿದೆ? ಪೊಲೀಸವ್ರು ನಿಂತವ್ರೆ ಬೆಳಿಗ್ಗೆನೆ ಚೆಕ್ಕಿಂಗು. ಇಲ್ಲಿಂದ ಪುತ್ತೂರಿಗೆ ಸ್ವಾಗತ. ಈ ಬೋರ್ಡ್ ಒಪೋಸಿಟಲ್ಲಿ ಒಂದು ಹಾಸ್ಪಿಟಲ್ ಇದೆ, ಮಿಡ್ಲ್ಯಾಂಡ್, ಮಿಡ್ಲ್ಯಾಂಡ್ ಅಂತೇಳಿ ಹಾಸ್ಪಿಟಲ್ ಹೊಸದಾಗಿ ಓಪನ್ ಆಗಿರೋದು. ಇದು ನಮ್ಮ ನಂತೂರು ಸರ್ಕಲ್. ಇಲ್ಲೊಂದು ಸಿಗ್ನಲ್ ಮಾಡಿದರೆ ತುಂಬಾ ಒಳ್ಳೆಯದಿತ್ತು. ಯಾಕಂದರೆ ಇಲ್ಲಿ ನೋಡಿ, ಇಷ್ಟು ಗಾಡಿಗಳು ಬಂದು ಯಾವ ಕಡೆಯಿಂದ ಯಾರು ಹೋಗ್ತಾರೆ ನೋಡಿ. ಬೈಕ್ ಹೋದ ನೋಡಿ, ಈ ಥರ ಹೋಗ್ತಾರೆ. ಸಿಗ್ನಲ್ ಇದ್ದಿದ್ರೆ ಈ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಇಲ್ಲಿ ನೋಡಿ, ಸಿಗ್ನಲ್ ಇದೆ. ಹಂಗಾಗಿ ನೋಡಿ ಎಷ್ಟು ನೀಟಾಗಿ ಗಾಡಿಗಳೆಲ್ಲ ಪಾಸ್ ಆಗುತ್ತೆ. ಸಿಗ್ನಲ್ ಬಿದ್ದ ನಂತರ ಹೋಗೋಕ್ಕಾಗಲ್ಲ, ಹಿಂಗೆ ಈ ಥರ ಸ್ಟಾಪ್ ಮಾಡಬೇಕು. ಆದರೂ ಪೊಲೀಸವ್ರು ಪಾಪ ಬಿಸಿಲಲ್ಲಿ ನಿಂತವ್ರೆ. ನನ್ನ ಗಾಡಿದು ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗ್ತಾ ಬಂತು. ಇದು ಐಟಮ್ ನೋಡಿ, ಲೋಡಿಂಗ್ ಆಗಿರೋದು.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ.
ಸ್ನೇಹಿತರೆ, ನನ್ನ ಗಾಡಿಗಂತೂ ಲೋಡ್ ಸೆಟ್ ಆಯಿತು. ಲೋಡ್ ಬಂದುಬಿಟ್ಟು ಆಂಧ್ರ ಕಡೆಗೆ. ಈ ಸಲ ನನ್ನ ಪಯಣ ಆಂಧ್ರ ಅಂತೇಳಿ ಡೀಸೆಲೆಲ್ಲ ಫುಲ್ ಮಾಡಿಕೊಂಡು ಆಂಧ್ರದಲ್ಲಿ ವಿಶಾಖಪಟ್ಟಣ ಬಿಟ್ಟು ಮುಂದೆ ಹೋಗ್ಬೇಕು. ಶ್ರೀಕಾಕುಳಂ, ಶ್ರೀಕಾಕುಳಂ ಸ್ವಲ್ಪ ಒಂದು 50 ಕಿಲೋಮೀಟ್ರ್ ಮುಂದೆ ಲೋಡಿಂಗ್ ಪಾಯಿಂಟು. ಡೀಸೆಲೆಲ್ಲ ಫುಲ್ ಮಾಡಿಕೊಂಡು ನಾನು ಹೊರಟೆ ಬೈಕಂಪಾಡಿ ಲೋಡಿಂಗು. ನಮ್ಮೂರಲ್ಲಿ ಡೀಸೆಲ್ ಬಂದು 90 ರೂಪಾಯಿ 62 ಪೈಸೆ ಡೀಸೆಲ್ ರೇಟ್ ಆಗಿದೆ. ಏನು ಮಾಡೋದು, ಆದರೂ ಡೀಸೆಲ್ ಫುಲ್ ಮಾಡ್ಕೊಂಡು ನಾನು ಹೊರಟೆ. ಡೀಸೆಲೆಲ್ಲ ಫುಲ್ ಮಾಡಿಕೊಂಡು ನಾನು ಹೊರಟೆ ಮಂಗಳೂರು ಕಡೆಗೆ. ಯಾಕಂದರೆ ವಿಶಾಖಪಟ್ಟಣ ಲೋಡಿಂಗ್ ಅಲ್ಲ, ಹಾಗಾಗಿ ಮಂಗಳೂರಿಗೆ ಹೋಗಿ ಅಲ್ಲಿಂದ ಲೋಡ್ ಮಾಡಿಕೊಂಡು ಹೋಗೋದು. ಏನು ಬಿಸಿಲು ಅಂದರೆ ತುಂಬಾ ಬಿಸಿಲು ಊರಲ್ಲಿ. ತುಂಬ ದಿವಸ ಆಯಿತು ಲಾಂಗ್ ಹೋಗೋದೆ. ಈ ಸಲ ಒಂದು ವಿಶಾಖಪಟ್ಟಣ ಶ್ರೀಕಾಕುಳಂ ಹತ್ರ ಹೋಗೋಕ್ಕಿದೆ. ಹೋಗಿ ಲೋಡ್ ಮಾಡಿ ಆಮೇಲೆ ನೋಡೋಣ ಏನು ಕತೆ, ಹೆಂಗೆ ಹೋಗೋದು, ಯಾವ ರೂಟ್ ಮೇಲೆ ಹೋಗೋದು ಅಂತೇಳಿ. ಬೆಂಗಳೂರಾಗಿ ಹೋಗೋದಾ, ಹೈದ್ರಾಬಾದ್ ಆಗಿ ಹೋಗೋದಾ ಅಂತ ನೋಡಬೇಕು. ಯಾವುದಂತ ಇದುವರೆಗೆ ತೀರ್ಮಾನ ಮಾಡಿಲ್ಲ. ನೋಡೋ ಸಂದರ್ಭ ಹೇಗಿರುತ್ತೆ ಆ ಥರ ಹೋಗ್ತೀನಿ ನಾನು. ಎಂತಪ್ಪ, ಶಾಲೆ ಹತ್ರ ಫುಲ್ ಡೆಕೋರೇಷನ್ ಮಾಡೋರೆ. ಶಾಲೆಯಲ್ಲಿ ಏನಾದರೂ ಪ್ರೋಗ್ರಾಮ್ ಇದೆಯಾ? ಇದು ನಮ್ಮ ಸಂಟ್ಯಾರಿಂದ ಮುಂದೆ ಬಂದರೆ ಕೈಕಾರ, ಕೈಕಾರ ಎಂಬ ಜಾಗದಲ್ಲಿ ಫುಲ್ ಲೈಟಿಂಗ್ಸು ಅದ್ದೂರಿಯಾಗಿ ಮಾಡೋರೆ. ಏನು ಕತೆ ಗೊತ್ತಿಲ್ಲ. ಕೈಕಾರ ಶಾಲಾ ವಠಾರದಲ್ಲಿ ಏನಿದೆ? ನಮ್ಮೂರಿಂದ ಶತಮಾನೋತ್ಸವ, ಕೈಕಾರ ಶಾಲೆಯಲ್ಲಿ ಶತಮಾನೋತ್ಸವ. ಎಷ್ಟನೇ ತಾರೀಕಿಗೆ ಗೊತ್ತಾಗ್ತಾ ಇಲ್ಲ. Home full lightings, banner, poster, ಅದ್ದೂರಿ ಶತಮಾನೋತ್ಸವ ಮಾಡೋರೆ. ನಮ್ಮೂರಿಂದ ಬಂದು ಸೇರ್ತೀವಲ್ಲ, ಅಂದರೆ ಪುತ್ತೂರಿಂದ ಮಡಿಕೇರಿ ಹೋಗುವಂಥ ರಸ್ತೆ ಇದು. ನಾವು ಒಳಗಡೆಯಿಂದ ಬಂದು ಇಲ್ಲಿ ಸೇರಬೇಕು. ಈ ಹೈವೇಗೆ ಸೇರಿ ನೇರ ಮಂಗಳೂರಿಗೆ ಹೋಗೋದು ನಾವು. ಹಾಗಾಗಿ ಈ ರೂಟಲ್ಲಿ ಬರಲೇಬೇಕಾಗ್ತದೆ ನಮಗೆ. ಪೊಲೀಸವ್ರು ನಿಂತವ್ರೆ ಬೆಳಿಗ್ಗೆನೆ ಚೆಕ್ಕಿಂಗು. ಸರ್ ನಮಸ್ತೆ. ಏನು ಗೊತ್ತಿಲ್ಲ, ಖಾಲಿ ಗಾಡಿ, ಎಂಪ್ಟಿ ಗಾಡಿ.
ಈ ರೋಡಲ್ಲಿ ಏನು ಖಾಲಿ ಗಾಡಿನ ನಿಲ್ಲಿಸ್ತಾರೆ ಗೊತ್ತಿಲ್ಲ. ನೋಡೋಣ ಏನು ಕತೆ, ಯಾಕೆ ನಿಲ್ಲಿಸೋರು ಅಂತ ನೋಡೋಣ. ಚೆಕ್ಕಿಂಗ್ ಇತ್ತು ಬೆಳಿಗ್ಗೆ ಬೆಳಿಗ್ಗೆನೆ. ನಂದೆಲ್ಲ ಆಲ್ರೆಡಿ ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕಾ ಇದೆ. ಹಾಗಾಗಿ ಹೋಗಿ ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸಿದೆ. ನಮ್ಮ ಡಾಕ್ಯುಮೆಂಟ್ಸ್ ಪಕ್ಕಾ ಇದ್ದರೆ ಯಾರ ಯಾರ ಹತ್ರನೂ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ತೊಂದರೆ ಇಲ್ಲ. ನಮ್ಮ ತಾಲೂಕಿನ ನಮ್ಮ ಊರಿಗೆ ಸಂಬಂಧಪಟ್ಟಂಥ ಠಾಣಾಧಿಕಾರಿಗಳು ಒಳ್ಳೆ ರೀತಿಯಲ್ಲಿ ಮಾತಾಡಿ ಹೇಳಿದರು ಯೂನಿಫಾರ್ಮ್ ಹಾಕ್ಬೇಕು ಅಂತೇಳಿ. ನಾನು ಹೇಳಿದೆ ಆಲ್ ಇಂಡಿಯಾ ಪರ್ಮಿಟ್ ಗಾಡಿ ಸರ್, ಹಾಗಾಗಿ ಹಾಕಿಲ್ಲ. ಇವಾಗ ಅಷ್ಟೇ ರೋಡಿಗೆ ಹೋಗ್ತಾ ಇದ್ದೀನಿ. ತುಂಬಾ ದಿವಸ ಆಯಿತು ಲೋಡ್ ಇಲ್ಲದೆ, ಇವತ್ತು ಲೋಡಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ. ಆಯಿತು, ಅವರ ನಿಯಮಗಳನ್ನು ನನಗೆ ಹೇಳಿದರು. ತುಂಬಾ ಖುಷಿ ಆಯ್ತು ಸರ್ ನಿಮಗೆ, ನಿಮ್ಮ ಜೊತೆ ಮಾತಾಡಿ. ಇದೇ ನಮ್ಮೂರಿಗೆ ಸೇರಿದಂಥ ಠಾಣೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿ ಕಾಣೋದು ನಿಮ್ಗೆ ಗೊತ್ತಾಗಲ್ಲ. ಇಲ್ಲಿ ಇದ್ದಾರೆ ನೋಡಿ ಸರ್ ಅವರೆಲ್ಲ ಬರ್ತಿದ್ದಾರೆ. ಸರ್ ಒಬ್ಬರು ಪರಿಚಯದವ್ರು ಕಾಣಿಸ್ರು, ಅವರಿಗೆ ಒಂದು ನಮಸ್ತೆ ಅಂತ ಹೇಳಿದೆ. ಇಲ್ಲಿ ನಮ್ಮೂರಿನ ಠಾಣೆ ಅದು. ಇಲ್ಲಿಂದ ಪುತ್ತೂರಿಗೆ ಸ್ವಾಗತ. ಈ ಬೋರ್ಡ್ ಒಪೋಸಿಟಲ್ಲಿ ಒಂದು ಹಾಸ್ಪಿಟಲ್ ಇದೆ, ಮಿಡ್ಲ್ಯಾಂಡ್ ಅಂತ ಹೇಳಿ ಹಾಸ್ಪಿಟಲ್ ಹೊಸದಾಗಿ ಓಪನ್ ಆಗಿರೋದು. ಇಲ್ಲಿ ನಮ್ಮ ಪುತ್ತೂರಿಂದ ಒಂದು 4 ಕಿಲೋಮೀಟ್ರು ನಮ್ಮ ಸುಳ್ಯ ರೂಟ್ ಅಂದರೆ ಮಡಿಕೇರಿ ರೂಟಲ್ಲಿ ಬರಬೇಕಾದ್ರೆ 24 ಗಂಟೆ ಸರ್ವಿಸ್ ಇದೆ. ನಾನು ಒಂದ್ಸಲ ಮೊನ್ನೆ ನನ್ನ ಮಗಳಿಗೊಂಚೂರು ಹುಷಾರಿಲ್ಲದಾಗ ನಾನು ಕರ್ಕೊಂಡೋಗಿದ್ದೆ. ಒಳ್ಳೆ ರೀತಿಯ ರೆಸ್ಪಾನ್ಸು ಎಲ್ಲ ಮಾಡೋರೆ. ಖುಷಿ ಆಗುತ್ತೆ ನಮ್ಮೂರಲ್ಲಿ ಇಷ್ಟು ದೊಡ್ಡದೊಂದು ಹಾಸ್ಪಿಟಲ್ ಆಗಿದೆ ಅಂತ ಹೇಳಿ ನಮಗೂ ಹೆಮ್ಮೆ. ಯಾಕಂದರೆ ಮೊದಲೆಲ್ಲ ಏನೇ ಒಂದು ಚಿಕ್ಕ ಪ್ರಾಬ್ಲಮ್ ಆದರೂ ಮಂಗಳೂರಿಗೆ ಹೋಗಬೇಕು. ಇವಾಗ ಮೆಡ್ಲ್ಯಾಂಡ್ ಬಂದ ನಂತರ ನಮಗೆ ತುಂಬಾ ಖುಷಿ. ಯಾಕಂದರೆ ಎಲ್ಲೂ ಮಂಗಳೂರಿಗೆ ಓಡೋಗ್ಬೇಕು ಅಂತೇನಿಲ್ಲ, ಎಲ್ಲ ಥರದ ಚಿಕಿತ್ಸೆ ಅಲ್ಲಿ ಆಗತ್ತೆ ಅಂತ ಹೇಳಿ ಹೇಳ್ತಾರೆ. ಅದು ನಮ್ಗೆ ತುಂಬಾ ಸಂತೋಷ ಅಲ್ವಾ. ಅಂತಿಂತೂ ಮಾಣಿ ಹತ್ರ ಮುಟ್ಟಿದೆ. ಇಲ್ಲಿಂದ ಲೆಫ್ಟ್ ತಗೊಂಡು ಹೋಗಬೇಕು ನಮ್ಮ ಬೆಂಗಳೂರು ಮಂಗಳೂರು ಹೈವೇ. ಮೊದಲೆಲ್ಲ ರಾಂಗ್ ಸೈಡಿಂದ ಹೋಗಿ ಒಳಗೆ ಹೋಗ್ತಾ ಇದ್ವಿ. ಇವಾಗ ಈ ರೋಡು ಕಂಪ್ಲೀಟ್ ಆಯಿತು. ಹಾಗಾಗಿ ಈ ರೋಡಲ್ಲಿ ಆರಾಮ ಹೋಗ್ಬೋದು. ಇವಾಗ ಯಾವುದೇ ಒಂದು ಬ್ಲಾಕ್ ಇರೋಕ್ಕಿಲ್ಲ. ಯಾಕಂದರೆ ಮಂಗಳೂರು ತನಕ ಎಷ್ಟು ಟೈಮು ಪಿಕಪ್ ಆಗುತ್ತೆ ಅಂದರೆ ಮೊದಲೆಲ್ಲ 1-1.5 ಗಂಟೆ ಎಲ್ಲ ಬೇಕಾಯಿತು. ಇವಾಗ ಅದಕ್ಕಿಂತ ಅರ್ಧನೇ ಸಾಕು, ಅಷ್ಟು ಬೇಗ ನಾವು ಮುಟ್ತೀವಿ ಮಂಗಳೂರಿಗೆಲ್ಲ. ರೋಡು ತುಂಬಾ ಚೆನ್ನಾಗಿ ಮಾಡೋರೆ ನೋಡಿ, ಯಾವ ಥರ ಫಿನಿಶಿಂಗ್ ಮಾಡೋರೆ ರೋಡ್ ಕೆಲಸಗಳೆಲ್ಲ. ಅಡ್ಯಾರ್ ಕಣ್ಣೂರ್ ಹತ್ರ ಮುಟ್ತಾ ಬಂದೆ. ಇದು ಅಡ್ಯಾರ್ ಕಣ್ಣೂರು. ಇದು ನಮ್ಮ ನಂತೂರು ಸರ್ಕಲ್. ಇಲ್ಲೊಂದು ಸಿಗ್ನಲ್ ಮಾಡಿದರೆ ತುಂಬಾ ಒಳ್ಳೇದಿತ್ತು. ಯಾಕಂದರೆ ಇಲ್ಲಿ ನೋಡಿ ಇಷ್ಟು ಗಾಡಿಗಳು ಬಂದು ಯಾವ ಕಡೆಯಿಂದ ಯಾರು ಹೋಗ್ತಾರೆ ನೋಡಿ, ಬೈಕ್ ಹೋದ ನೋಡಿ ಈ ಥರ ಹೋಗ್ತಾರೆ. ಸಿಗ್ನಲ್ ಇದ್ದಿದ್ರೆ ಈ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಎಲ್ಲ ಕಡೆಯಿಂದ ನುಗ್ಗಿಸ್ತಾರೆ. ಪಾಪ ಪೊಲೀಸವರು ಈ ಬಿಸಿಲಲ್ಲಿ ನಿಂತು ಒಬ್ಬರು ನಿಂತು 4 ರೂಟಲ್ಲಿ ಬರೋ ಗಾಡಿಗಳನ್ನ ಯಾವ ಥರ ಮೇಂಟೈನ್ ಮಾಡ್ಬೋದ? ಈ ಬಿಸಿಲಿಗೆ ಅವರಿಗೆ ನಮಗೇನೇ ನಿಲ್ಲಕ್ಕಾಗಲ್ಲ. 20 ಅಲ್ಲಿ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಯಾವ ಥರ ನಿಲ್ಬೋದು? ಅದಕ್ಕಿಂತ ಒಂದು ಸಿಗ್ನಲ್ ಮಾಡಿದ್ದಿದ್ರೆ ತುಂಬಾ ಎಲ್ರಿಗೂ ಅನುಕೂಲ ಆಗ್ತಾಯಿತ್ತು. ಎಲ್ಲ ಗಾಡಿಗಳು ಬ್ಲಾಕ್ ಇಲ್ಲದೆ ನೀಟಾಗಿ ಹೋಗ್ತಾಯಿತ್ತು. ಒಂದು ಸಿಗ್ನಲ್ ಮಾಡ್ಬೋದಲ್ಲ ಇಷ್ಟು ದೊಡ್ಡ ಸಿಟಿಯಲ್ಲಿ ಒಂದು ಅಷ್ಟು 4 ರೋಡ್ ಸೇರೋ ಜಾಗದಲ್ಲಿ ಒಂದು ಸಿಗ್ನಲ್ ಮಾಡಿಲ್ಲ ಅಂದರೆ. ಮಂಗಳೂರು ಇಂಪ್ರೂವ್ಮೆಂಟ್ ಇಂಪ್ರೂವ್ಮೆಂಟು ಎಲ್ಲಿ ಇಂಪ್ರೂವ್ಮೆಂಟು ಆಗಿಲ್ಲ. ಇದೆಲ್ಲ ಮೊದಲಾಗಬೇಕಾದಂಥ ಕೆಲಸ ಎಲ್ಲ. ಎಲ್ಲ ಗಾಡಿಯವರಿಗೂ ತೊಂದರೆ. ಇಲ್ಲೊಂದು ಗಾಡಿ ಕಟ್ ಮಾಡೋದು ಅಂದರೆ ಗಾಡಿ ಕಟ್ ಮಾಡೋಕ್ಕೂ ಆಗಲ್ಲ, ಯಾಕಂದರೆ ಮುಂದ್ಗಡೆ ಬಂದು ನಿಲ್ತಾರೆ. ಸಿಗ್ನಲ್ ಎಲ್ಲ ಇದ್ದಿದ್ರೆ ಅಲ್ಲಿ ಗಾಡಿ ಇಲ್ಲಿ ತನಕ ಬರಬೇಕು, ಅದಕ್ಕಿಂತ ಮುಂದೆ ಬಂದರೆ ಕ್ಯಾಮ್ರಾದಲ್ಲಿ ಫೈನ್ ಹೊಡೆಯೋದು ಅದೆಲ್ಲ ಆಗಿದ್ರೆ ಎಷ್ಟು ಕ್ಲೀನಾಗಿ ನೀಟಾಗಿ ಹೋಗ್ತಾಯಿತ್ತು. ಅಲ್ಲೊಂದು ಗಾಡಿ ಕಟ್ ಮಾಡಿ ಅದನ್ನ ಫುಲ್ ಕಟ್ ಮಾಡೋಕ್ಕೂ ಆಗಲ್ಲ ದೊಡ್ಡ ಗಾಡಿಗಳನ್ನ. ಒಂದೊಂದು ಜಾಗದಲ್ಲಿ ಬಂದು ಗಾಡಿಯವರು, ಕಾರವರು, ಟೂ ವೀಲರ್ನವರೆಲ್ಲ ಬಂದು ಮುಂದೆ ನಿಲ್ತಾರೆ. ಆಮೇಲೆ ಗಾಡಿ ಟಚ್ ಆದರೆ ದೊಡ್ಡ ಗಾಡಿಯವರು ತಪ್ಪು ಅಂತ ಹೇಳ್ತಾರೆ. ಇದಕ್ಕೆಲ್ಲ ಪರಿಹಾರ ಏನಂದರೆ ನಂತೂರಿಂದ ಒಂದು 2-3 ಸಿಗ್ನಲ್ ಬಿದ್ದರೆ ಕರೆಕ್ಟ್ ಆಗ್ತದೆ, ಎಲ್ಲ ನೀಟಾಗಿ ಹೋಗಕ್ಕೆ ಹೋಗುತ್ತೆ, ಯಾರಿಗೂ ಒಂದು ತೊಂದರೆ ಇಲ್ಲದಂಗೆ ಹೋಗ್ಬೋದು. ಕೊಟ್ಟಾರ ಚೌಕಿ ಹತ್ರ ನಮ್ಮ ದಿಲೀಪ್ ಅವರು ಸಿಗ್ತಾನೆ ಅಂತ ಹೇಳಿದ್ರು. ನೋಡಿ ಇವರೇ ದಿಲೀಪ್ ಅಂತ ಹೇಳಿ ಟ್ರಾನ್ಸ್ಪೋರ್ಟ್ ಅವರು. ಕಳೆದ ಸರಿ ಅವರ ಥ್ರೂಯಿಂದ ಲೋಡ್ ತೊಗೊಂಡೋಗಿದ್ದೆ. ಹಾಗಾಗಿ ಅವರಿಗೆ ಒಂದು ರಿಟರ್ನ್ ಪಂಚ್ ಕೊಡೋಕ್ಕಿತ್ತು. ತುಂಬಾ ದಿವಸ ಆಯಿತು, ಲೇಟಾಗಿತ್ತು ಪಂಚ್ ಕೊಡೋದು. ಹಾಗಾಗಿ ಅವ್ರನ್ನ ಕಾಲ್ ಮಾಡಿದಾಗ ಕೊಟ್ಟಾರ ಚೌಕಿ ಹತ್ರ ಇದ್ದೀನಿ ಬಾ ಅಂತ ಹೇಳಿದ್ರು. ಅವ್ರು ಕಾರಲ್ಲಿದ್ದರು. ಅಲ್ಲಿಗೆ ಅವ್ರ ಹತ್ರ ಹೋಗಿ ಅವರಿಗೆ ರಿಟರ್ನ್ ಪಂಚ್ನ ಕೊಟ್ಟು ಅವ್ರ ಜೊತೆ ಮಾತಾಡಿ ಅಲ್ಲಿಂದ ನಾನು ಹೊರಟೆ ಲೋಡಿನ ಕಡೆಗೆ. ಯಾಕಂದರೆ ಅವರು ಫೋನ್ ಮಾಡಿದಾಗ ರೆಸ್ಪಾನ್ಸ್ ಮಾಡ್ತಾರೆ, ಎಲ್ಲಿದ್ದರು ಬಂದು ತೊಗೊಂಡು ಹೋಗ್ತಾರೆ. ಅವ್ರು ಅದೇ ರೂಟಲ್ಲಿದ್ದ ಕಾರಣ ನನಗೆ ಕೊಡೋಕ್ಕೂ ಆಯಿತು. ಹಾಗಾಗಿ ಅವ್ರ ಹತ್ರ ಕೊಟ್ಟೆ, ನಾನು ಹೊರಟೆ. ಕೊಟ್ಟಾರ ಚೌಕಿ, ನಮ್ಮ ಕೊಟ್ಟಾರ ಚೌಕಿ ಅಂದರೆ ಇದೆ. ಇಲ್ಲಿಂದ ಬೈಕಂಪಾಡಿಗೆ ಇನ್ನೇನು ಒಂದು 10 ಕಿಲೋಮೀಟ್ರ್ ಇದೆ ಅಷ್ಟೇ ನನ್ನ ಲೋಡಿಂಗ್ ಪಾಯಿಂಟಿಗೆ. ಅಲ್ಲಿ ಹೋಗಿ 2 ಗಂಟೆಗೆ ಲೋಡ್ ಅಂತ ಹೇಳಿದ್ರೆ ನೋಡುವ, ಹೋಗ್ಬಿಟ್ಟು ಜಲ್ದಿ ಲೋಡ್ ಮಾಡ್ತಾರಾ, ಲೇಟ್ ಆಗುತ್ತಾ, ಯಾವ ಥರ ಆಗುತ್ತೋ ಗೊತ್ತಿಲ್ಲ, ನೋಡ್ಬಿಟ್ಟು. ಮಂಗಳೂರಿನ ಹಾರ್ಬರ್ ಅಂದರೆ ಬಂದರು ನೋಡಿ, ಗಾಡಿಗಳೆಲ್ಲ ಅಷ್ಟು ನಿಂತಿವೆ ಲೋಡಿಗೋಸ್ಕರ ವೆಯ್ಟಿಂಗು. ತುಂಬಾ ಗಾಡಿಗಳು ನಿಂತಿವೆ ಲೋಡಿಗೋಸ್ಕರ. ಎಲ್ಲ ಅಲ್ಲಿಂದ ಕೋಕು ಇದೆಲ್ಲ ಲೋಡ್ ಆಗುತ್ತೆ. ಇರಯ್ಯ ಇರಯ್ಯ, ಯಾಕಷ್ಟು ಅವಸರ? ಮುಂದ್ಗಡೆ ಬೈಕ್ ಇದೆ. ಇಲ್ಲಿ ನೋಡಿ ಸಿಗ್ನಲ್ ಇದೆ, ಹಂಗಾಗಿ ನೋಡಿ ಎಷ್ಟು ನೀಟಾಗಿ ಗಾಡಿಗಳೆಲ್ಲ ಪಾಸ್ ಆಗುತ್ತೆ. ಸಿಗ್ನಲ್ ಬಿದ್ದ ನಂತರ ಹೋಗೋಕ್ಕಾಗಲ್ಲ, ಹಿಂಗೆ ಈ ಥರ ಸ್ಟಾಪ್ ಮಾಡಬೇಕು. ಆದರೂ ಪೊಲೀಸವರು ಪಾಪ ಬಿಸಿಲಲ್ಲಿ ನಿಂತವ್ರೆ. ನೋಡಿ ಸಿಗ್ನಲ್ ಓಪನ್ ಆಯಿತು, ಇನ್ನು ಹೋಗ್ಬೋದು ನಮಗೆ. ಈ ಥರ ಸಿಗ್ನಲ್ ಅಲ್ಲಿ ಬಿದ್ದಿದ್ರೆ ತುಂಬಾ ಖುಷಿ, ಆರಾಮ ಹೋಗ್ಬೋದು, ಆರಾಮ ಬರ್ಬೋದು. ನಾನು ಬೈಕಂಪಾಡಿ ಹತ್ರ ಹತ್ರ ಮುಟ್ತಾ ಬಂದೆ. ಅಷ್ಟರಲ್ಲಿ ಒಂದು ಗಂಜಿ ಊಟ ಮಾಡೋಣ ಅನಿಸ್ತು. ಅಂದರೆ 15, 16, 17 ವರ್ಷ ಮುಂಚೆ ನಾನು ಲಾರಿಯಲ್ಲಿ ಕ್ಲೀನರ್ ಆಗಿದ್ದಾಗ ಇದೇ ಜಾಗದಲ್ಲಿ ಪಾರ್ಕಿಂಗ್ ಎಲ್ಲ ಮಾಡ್ತಾ ಇದ್ವಿ ಮೊದಲು. ಅಲ್ಲಿ ಪಕ್ಕದಲ್ಲಿ ಒಂದು ಗಂಜಿ ಹೋಟ್ಲಿತ್ತು, ಅದು ಇವಾಗಲೂ ಇದೆ ಅವ್ರದ್ದು.
ಅಲ್ಲೊಂದು ಗಂಜಿ ಕುಡಿದ್ರೆ ಬಿಸಿ ಬಿಸಿ ಗಂಜಿ ಮತ್ತು ಬುರ್ಜಿ ತುಂಬಾ ಖುಷಿ ಆಗ್ತಾಯಿತ್ತು. ಹೋಗ್ತೀನಿ ನೋಡೋಣ ಅವರು ನಮ್ಮ ಗಂಜಿ ಯಾವ ಥರ, ಹಳೇ ಟೇಸ್ಟ್ ಇದೆಯಾ ಅಲ್ಲ ಇವಾಗ ಏನಾದರೂ ಬೇರೆ ಚೇಂಜ್ ಆಗಿದೆಯಾ ಏನಂತ ನೋಡೋಣ. ಬೈಕಂಪಾಡಿಯಲ್ಲಿ ದೀಪಕ್ ಪೆಟ್ರೋಲ್ ಪಂಪ್ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಇದೆ ನಮ್ಮ ಬಾಬಣ್ಣನ ಗಂಜಿ ಅಂಗಡಿ. ನೋಡಿ, ಕ್ಯಾಂಟೀನ್ ಅಂತ ಹೇಳ್ಬೋದು. ಬಿಸಿ ಬಿಸಿ ಗಂಜಿ, ಅದಕ್ಕೊಂದು ಉಪ್ಪಿನಕಾಯಿ, ಚಟ್ನಿ ಇದನ್ನೆಲ್ಲ ಕೊಡ್ತಾರೆ. ಅದ್ರ ಜೊತೆ ಮಜ್ಜಿಗೆನೂ ಕೊಟ್ಟರು. ಮಜ್ಜಿಗೆ ಅಂದರೆ ಸಖತ್ತಾಗಿತ್ತು. ಗಂಜಿ ನೋಡಿ ಯಾವ ಥರ ಇದೆ ಅಂತ. ಪಕ್ಕದಲ್ಲಿ ಉಪ್ಪಿನಕಾಯಿ ಮತ್ತು ಚಟ್ನಿ, ಆಮೇಲೆ ಇನ್ನೊಂದು ಪಲ್ಯ ಥರ ಒಂದು ಕೊಡ್ತಾರೆ. ನೋಡಿದ್ರೆ ತುಂಬಾ ಖುಷಿ ಆಯಿತು. ಹಳೇ ಅದೇ ಅವತ್ತು 17 ವರ್ಷ ಮುಂಚೆ ಹೆಂಗಿತ್ತು ಅದೇ ಥರ ಇವಾಗಲೂ ಕೊಡ್ತಾರೆ. ತುಂಬಾ ಖುಷಿ ಆಯಿತು. ಆಮೇಲೆ ಬುರ್ಜಿಗೋಸ್ಕರ ವೆಯ್ಟ್ ಮಾಡಿದೆ, ಬುರ್ಜಿ ಕೊಟ್ಟರು ನೋಡಿ. ಬುರ್ಜಿ ಅಂದರೆ ಸಖತ್ತಾಗಿತ್ತು, ಎಗ್ ಬುರ್ಜಿ. ಹೊಟ್ಟೆ ತುಂಬ ಊಟ ಮಾಡಿದೆ, ಖುಷಿ ಆಯಿತು. ತುಂಬ ದಿವಸ ಆಯಿತು ಈ ಥರ ಗಂಜಿ ಊಟ ಮಾಡಿದೆ. ಅಂದರೆ ಹಳೆಯ ನೆನಪುಗಳು ಮತ್ತೆ ಬಂತು ಅಂತ ಹೇಳ್ದಂಗೆ ಗಂಜಿ ಊಟ ಮಾಡಬೇಕಾದ್ರೆ ತುಂಬಾ ಖುಷಿ ಆಯಿತು ನನಗೆ. ಮನಸ್ಸು ನೆಮ್ಮದಿ ಆಗೋ ತನಕ ಗಂಜಿ ಊಟ ಮಾಡಿದೆ. ನೆಮ್ಮದಿಯ ಊಟ ಆಯಿತು. ತುಂಬ ವರ್ಷಗಳ ನಂತರ ಅಂದರೆ ಇಲ್ಲಿ ಗಂಜಿ ಊಟ ಮಾಡೋದು ತುಂಬಾ ಖುಷಿ ಆಯಿತು. ಹಳೆಯ ನೆನಪುಗಳು ಎಲ್ಲ ನೆನಪಾಯಿತು. ಯಾಕಂದರೆ ನಾನು ಕ್ಲೀನರ್ ಆಗಿದ್ದಾಗ ಇಲ್ಲೊಂದು ಆಫೀಸ್ ಕಾಣ್ತಾ ಇದೆ ನಿಮಗೆ ಅಲ್ಲಿ, ಇಲ್ಲಿ ಆಫೀಸಿಂದ ಲೋಡ್ ಆಗೋದು. ನಮ್ಮ ಗುರುಗಳಾದ ಅವರು ಊರಿಗೆ ಹೋದರೆ ನಾನು ಗಾಡಿಯಲ್ಲಿರ್ತಿದ್ದೆ. ಆವಾಗ ಬೆಳಿಗ್ಗೆ ಅಂದರೆ ಒಂದು 11 ಗಂಟೆಗೆಲ್ಲ ಗಂಜಿ ಊಟ ಮಾಡಿದೆ, ಮತ್ತು ಸಾಯಂಕಾಲ ಒಂದು 4 ಗಂಟೆಗೆಲ್ಲ ಗಂಜಿ ಊಟ ಮಾಡ್ತಾಯಿದ್ದೆ. ಅಂಥ ಒಂದು ದಿನಗಳು ನೆನಪಾಯಿತು ನನಗೆ. ಇಲ್ಲಿಂದ ಲೆಫ್ಟ್ ತಗೊಂಡು ಹೋಗ್ಬೇಕು, ಸಾರಿ ರೈಟ್ ತಗೊಂಡು ಹೋಗ್ಬೇಕು. ಲೋಡಿಂಗ್ ಪಾಯಿಂಟಿಗೆ ನೋಡಿ, ಕಾರ್ ಅವನು ಬರೋದಂದ್ರೆ ನಾನು ಸಿಗ್ನಲ್ ಹಾಕಿದ್ದೀನಿ, ಎಲ್ಲ ಹಾಕಿದ್ದೀನಿ, ಆದರೂ ಬರ್ತಾ ಇರ್ತಾರೆ. ಎಂತ ಮಾಡೋದು ಹೇಳಿ, ಅವ್ರು ಬರ್ತಾ ಇರ್ತಾರೆ, ನಾವು ಹೋಗ್ತಾ ಇರ್ಬೇಕು. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಟ್ರಾಫಿಕ್ ಸ್ಟೇಷನ್ ಹತ್ರ ನನ್ನ ಲೋಡಿಂಗ್ ಪಾಯಿಂಟು. ಇಲ್ಲೊಂದು ರೋಡ್ ಸರಿ ಮಾಡೇ ಇಲ್ಲ, ಯಾವಾಗ ಮಾಡ್ತಾರೆ ದೇವರಿಗೆ ಗೊತ್ತು. ಅಡ್ಕ ಹಾಲ್, ಅಲ್ಲಿಂದ ಒಂದು 500 ಮೀಟ್ರ್ ಮುಂದೆ ಹೋಗ್ಬೇಕು. ನೋಡುವ, ಅಲ್ಲಿ ಒಂದು 500 ಮೀಟ್ರ್ ಮುಂದೆ ಹೋದರೆ ನಮ್ಮ ಫ್ಯಾಕ್ಟ್ರಿ ಸಿಗುತ್ತೆ, ಲೋಡಿಂಗ್ ಆಗುವಂಥ ಫ್ಯಾಕ್ಟ್ರಿ, ಅಮೂಲ್ ಗೋಡನ್. ಅದೆಲ್ಲ ಬಿಟ್ಟು ಮುಂದೆ ಹೋಗ್ಬೇಕಂತ ನೋಡುವ. ಇಲ್ಲಿ ಟ್ರಾಫಿಕ್ ಸ್ಟೇಷನ್ ಇದೆ ಅಂತೆ, ಅದು ಮೂರನೇ ಬಿಲ್ಡಿಂಗ್ ಅಂತ ಹೇಳಿದ್ರು. ನೋಡುವ ಇಲ್ಲಿ ಅಂತೇಳಿ. ಫ್ಯಾಕ್ಟ್ರಿ ನನಗೆ ಲೋಡಿಂಗ್ ಆಗೋದು. ಇದರೊಳಗಡೆ ಲಿವರ್ಸ್ ಬಿಡಬೇಕು ಗಾಡಿ. ಯಾವ ಥರ ಬಿಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡುವ, ಯಾರು ಇಲ್ಲ, ಯಾರು ಕಾಣ್ತಾ ಇಲ್ಲ. ಸೈಡ್ ನೋಡೋಕ್ಕೆ ನಾವೇ ನೋಡ್ಕೊಂಡು ಬಿಡೋಣ ಅಂತೇಳಿ. ಗಾಡಿ ಲೋಡಿಂಗ್ ಪಾಯಿಂಟ್ ಇಟ್ಟಾಯಿತು. ಇಲ್ಲಿಂದ ಲೋಡು ಇವಾಗ ಎಂಟಿ ಇದೆ, ಎಷ್ಟು ಬೇಗ ಲೋಡ್ ಮಾಡ್ತಾರೆ ನೋಡಬೇಕು. ಲೋಡಿಂಗ್ ಬಂದಿದೆಯಾ? ಲೋಡಿಂಗ್ ಮಾಡೋಕ್ಕೆ ಬಂದಿರೋದು ನಾಯಿಗೋಡು.
ಇದುವೇ ನನ್ನ ಗಾಡಿಗೆ ಲೋಡ್ ಆಗೋದು. ಇದಂದರೆ ಒಂದು ಬಾಕ್ಸ್ ಥರ. ಅದು ಒಂದು ಕಟ್ಟಲ್ಲಿ 40 ಬಾಕ್ಸ್ ಇದಂತೆ. ಅದನ್ನು ಪ್ಲಾಸ್ಟಿಕ್ ಇದ್ದು, ಅಂದರೆ ಅದನ್ನು ಲೋಡ್ ಮಾಡಿ ಇನ್ನೊಂದು ಗಾಡಿಯಲ್ಲಿ ಸ್ವಲ್ಪ ಮಾಲಿತ್ತು, ಅದನ್ನು ಕ್ರಾಸಿಂಗ್ ಮಾಡಬೇಕಿತ್ತು. ಅಲ್ಲೂ ಗಾಡಿ ಬಂತು, ಕ್ರಾಸಿಂಗ್ ಮಾಡಿ ಆ ಮಾಲ್ನ ಇದಕ್ಕೆ ಹಾಕಿ ಎಲ್ಲ ಅಂತಿಂತು ಲೋಡ್ ಸ್ಟಾರ್ಟ್ ಆಯಿತು. ನನ್ನ ಗಾಡಿದು ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗ್ತಾ ಬಂತು. ಇದು ಐಟಮ್ ನೋಡಿ ಲೋಡಿಂಗ್ ಆಗಿರೋದು. ಇನ್ನು ಏನೊಂದು ಸ್ವಲ್ಪ ಬಾಕಿ ಇದೆ, ಅದನ್ನು ಹಾಕಿ ಆಮೇಲೆ ಇನ್ನು ತರಪತ್ರಿ ಹಾಕೊಂಡು ಹೋಗೋದೆ. ಏನು ಜಾಸ್ತಿ ಏನು ಲೋಡ್ ಬಂದಿಲ್ಲ, ಒಂದು 3.5 ಟನ್ನು ಅಂದಾಜು ಬಂದಿದೆ ಅಷ್ಟೇ. ಇನ್ನು ಸ್ವಲ್ಪ ಬಾಕಿ ಇದೆ ನೋಡಿ, ಹಾಕ್ತವ್ರೆ. ಪತ್ರಿ ಹಗ್ಗಲ್ಲ ಹಾಕಾಯ್ತು, ಬಿಲ್ ಸಿಕ್ಕಾಯ್ತು. ಇನ್ನೇನಿದ್ರು ಹೊರಡದೆ. ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೆ ಇರಲಿ ಅಂತ ಹೇಳ್ಕೊಂಡು ಎಲ್ರಿಗೂ ಟಾಟಾ, ಬಾಯ್.